ಇವತ್ತು ಭಾಸ್ಕರ್ ಪ್ರಸಾದ್ ಅವ್ರ ತಂಡ ಇವತ್ತು ರಥಯಾತ್ರೆ ಅಷ್ಟು ಈಜಲ್ಲ. ಇವ್ರು ಕೊಟ್ಟಂತ ಶಕ್ತಿಯ ಹಾದಿ ಹಿಡ್ಕೊಂಡು ಹೊಂಟೈತಲ್ಲ, ಇಡೀ ಸರ್ಕಾರನ ಜನರನ್ನ ಎಚ್ಚರಿಸುವಂತ ಕೆಲಸ ಮಾಡಿದೆ. ಅಷ್ಟು ಈಜಲ್ಲ. ನೀವ್ ಯಾರೋ ಒಂದು ತುತ್ತಾಕಿ ನೀವು ಹೋಗಿದ್ರೆ ಎಂ ಆರ್ ಎಚ್ ಎಸ್ ದಲಿತರ ಮೀಸಲಾತಿ ಹೋರಾಟ ಮಾಡಿದ್ರಲ್ಲ, ಚಾಮರಾಜಕ್ಕೆ ಹೋಗಿದ್ರೆ ನೀವು, ಮೈಸೂರಿಗೆ ಹೋಗಿದ್ರೆ ನೀವು ಮುಟ್ಟಕ್ಕಾಗಲ್ಲ ಅಲ್ಲಿ ಬ್ಯಾಗರ್ನ. ಇವತ್ತು ಭಾಸ್ಕರ್ ಪ್ರಸಾದ್ ಮತ್ತು ಅವರ ಭೀಮಸೇನಾನಿಗಳು ಚಾಮರಾಜನಗರದಲ್ಲಿ ನಮ್ಗಿಂತಲೂ ಅವ್ರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ, ನಾವೇ ಜಾಸ್ತಿ ಇದ್ದಾರೆ. ಪ್ರತಿ ಹಳ್ಳಿಗೆ ನಾಲ್ಕು ಸಾವಿರ, ಎರಡು ಸಾವಿರ, ಐನೂರು, ಇನ್ನೂರು, ಮುನ್ನೂರು ಜನರು. ಬಟ್ ಅದನ್ನ ಇವತ್ತಲ್ಲಿ ಆ ಜನರಿಗೆ ಜೈ ಮಾದಿಗ, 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 ನಾನು ಮಾದಿಗ ಅಂತ ಹೇಳುವಂತ ಏನಾದ್ರು ಕಿಡಿ ಕಿಚ್ಚನ್ನು ಹಚ್ಚಿದ್ರೆ ಅದು ಭಾಸ್ಕರ್ ಪ್ರಸಾದ್ ಅವ್ರ ನೇತೃತ್ವದಲ್ಲಿ ನಡೆದಿರುವಂತ ರಥಯಾತ್ರೆ, ಪಾದಯಾತ್ರೆ. ಯಾರು ತಳ್ಳಿ ಹಾಕಂಗಿಲ್ಲ. ನೀವೇನ್ ಮಾಡಿದ್ರಿ? ನಾನು ಹಲವಾರು ಯಾರೇ ಸಿಟ್ಟಾಗ್ಲಿ, ಓದ್ತೀರಿ, ಮಾತಾಡ್ತೀರಿ, ಚರ್ಚೆ ಮಾಡ್ತೀರಿ, ಮನೆ ಪತ್ರ ಕೊಡ್ತೀರಿ, ಓದ್ತೀರಿ, ಚರ್ಚೆ ಮಾಡ್ತೀರಿ, ಮುಖ ತೋರಿಸ್ತೀರಿ ಮುಖ್ಯಮಂತ್ರಿ ಜೊತೆಗೆ. ಆಮೇಲೆ ನೀವು ಮಾಡಿದ್ದೆ ಅಂದ್ರೆ ಔಟ್ಪುಟ್ ಏನ್ರಿ? ಮೂವತ್ತು ವರ್ಷದಲ್ಲಿ ಔಟ್ಪುಟ್ ತಂದಂತವ್ರು ಯಾರು ಇದ್ರೆ ಅದು ಭಾಸ್ಕರ್ ಪ್ರಸಾದ್ ರೀ. ನಿಮ್ಮ ಹೋರಾಟದ ಪ್ರತಿಫಲ ಹಾದಿ ಇದನ್ನ ಯಾರು ತಳ್ಳಿ ಹಾಕಕ್ಕಾಗಲ್ಲ. ಇವತ್ತು ಮುಂಬಡಿಕೆಯಲ್ಲಿ ಕೊಡ್ತಾ ಇದ್ದಾರ್ರಿ ಮಾದಿಗರ ಅನ್ಯಾಯ ಆಗ್ತಾ ಇದ್ದಾರೆ ಸಾವಿರಾರು ಗಟ್ಟಲೆ. ಅದನ್ನ ಯಾಕೆ ಮಾತಾಡ್ತಾ ಇಲ್ಲ ನೀವು? ಪಾದಯಾತ್ರೆ ರಥಯಾತ್ರೆ ಬಿಟ್ಟು ಭಾಸ್ಕರ್ ಪ್ರಸಾದ್ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಉಗಿದು ಬಂದ್ರು. ಮತ್ತೆ ನೀವೇನ್ ಮಾಡ್ತಿದ್ರಿ? ನೀವೇನ್ ಮಾಡಿ ಸಭೆ ಏನ್ ಮಾಡ್ತಾರೆ? ಸಭೆ ವಸಂತ ಅಂಬೇಡ್ಕರ್ ಸಭೆ ಏನ್ ಮಾಡ್ತಾರೆ ನೀವು? ಸಭೆಯಲ್ಲಿ ಏನ್ ಮಾಡ್ತೀರಿ? ಎಜುಕೇಟೆಡ್ ಕೂಡಿ ಕೇಸ್ ಊಟ ಮಾಡ್ಕೊಂಡು ಸತ್ತು ಹೋಗ್ತೀರಿ. ಮತ್ತೆ ಹಳ್ಳಿಗೆ ಹೋಗೋಣ ಯಾರು? ಅವೇರ್ನೆಸ್ ಕ್ರಿಯೇಟ್ ಮಾಡೋರು ಯಾರು? ಅವೇರ್ನೆಸ್ ಯಾರು ಕ್ರಿಯೇಟ್ ಮಾಡ್ತಾರೆ? ಯಾರು ಮಾಡ್ಬೇಕು? ಅದಕ್ಕೆ ದಯವಿಟ್ಟು ಮಾದಿಗರನ್ನ ಮಾರಾಟವಾಗುವಂತ ವಸ್ತುನಾಗಿ ಪರಿಗಣಿಸಬೇಡ್ರಿ. ದಯವಿಟ್ಟು ನಿಮ್ಮ ಪಾದಗಳಿಗೆ ವಂದಿಸುತ್ತಾ ನಾನು ಹೇಳ್ತೀನಿ, ಈ ಜಿಲ್ಲೆಯಲ್ಲಿ ಭಾಸ್ಕರ್ ಒಳ ಮೀಸಲಾತಿ ಹೋರಾಟದ ವಿರೋಧಿನ, ಒಳ ಮೀಸಲಾತಿ ಕೊಡಬಾರ್ದಂತ ಹೋರಾಟ ಮಾಡ್ತಾನೆ ಭಾಸ್ಕರ್ ಪ್ರಸಾದ್. ಆ ಘಂಟಾಘೋಷ, ಆ ಧ್ವನಿ ಇವತ್ತು ಇದ್ದದಕ್ಕೆ ಇವತ್ತು ಸರ್ಕಾರ ನಡುಗ್ತಾ ಇದೆ, ಸ್ಪೀಡಪ್ ಆಗಿದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಅದನ್ನ ಯಾರು ತಳ್ಳಾಕಂಗಿಲ್ಲ. ಏನ್ ಇವತ್ತು ಭಾಸ್ಕರ್ ಪ್ರಸಾದ್ ಅವರ ಭೀಮ ಯಾತ್ರೆ ಏನು ಪ್ರೊಫೆಸರ್ ಪಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಸ್ಟಾರ್ಟ್ ಆಯ್ತಲ್ಲ, ಅವತ್ತೇ ಸರ್ಕಾರಕ್ಕೆ ನಡುಗುಟ್ಟಿತು. ಅವರು ನಮ್ಮ ವಿರೋಧಿಗಳು, ಅದನ್ನು ವಿರೋಧ ಮಾಡುವಂಥದ್ದು ಅವ್ರ ಕರ್ತವ್ಯ. ನೀವು ಮಾದಿಗರಾಗಿ ಹುಟ್ಟಿಗೆ ಇದನ್ನು ವಿರೋಧ ಮಾಡುವಂಥದ್ದು ಏನು ಅವಶ್ಯಕತೆ ಇದೆ? ನೀವ್ ಹೆಂಗ್ ಮಾದಿಗರಾತ್ರಿ? ಭಾಸ್ಕರ್ ಪ್ರಸಾದ್ ಮತ್ತು ಅವರ ತಂಡ ಭೀಮಸೇನಾನಿಗಳು ಮಾಡಿದಂತ ಕೆಲಸ ಅಣ್ಣ ಮಾರ್ಯಪ್ಪ ಅಣ್ಣವ್ರು ಹೇಳಿದ್ರು. ಏನು ಮೂವತ್ತು ವರ್ಷಗಳಲ್ಲಿ ಮಾಡಿದಂತ ಆ ಶಕ್ತಿನ ತಗೊಂಡು ನೀವು ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ಆ ಬೆಂಬಲ ನಿಮಗೆ ಮುಖ್ಯ ಕಾರಣ ಅಂತ ಅದು ಸತ್ಯ. ಅದು ಅದನ್ನು ತಳ್ಳಿ ಹಾಕಿ ನಾವು ಅಂತ ಅನ್ನೋದನ್ನ ಹೇಳಲಿಕ್ಕೆ ಯಾರಿಂದಲೂ ಅಸಾಧ್ಯವಾದಂತ ಮಾತು, ಅದು ಸಾಧ್ಯನೇ ಇಲ್ಲ. ಎಷ್ಟು ಹೆಣಗಳು ಹೋಗಿದ್ದಾವೆ, ಎಷ್ಟು ಜನರು ಬಲ ಏನು ಬಲಿದಾನಿಗಳಾಗಿದ್ದಾವೆ ಈ ಎಂ ಆರ್ ಎಚ್ ಎಸ್ ನ ಹೋರಾಟದಲ್ಲಿ, ಮೀಸಲಾತಿಯ ಹೋರಾಟದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ. ಬಟ್ ಇವೆಲ್ಲ ಸತ್ಯಗಳನ್ನು ಗೊತ್ತಿದ್ರು ಕೂಡ ನಾವು ನಾವು ಮಾಡಿದ್ದೇ ಸಮಾಜದ ಕೆಲಸ, ಇನ್ನೊಬ್ರು ಮಾಡೋದು ಸಮಾಜದ ಕೆಲಸ ಅಂತ ತಿಳ್ಕೊಂತಾರಲ್ಲ, ಅದು ದೊಡ್ಡ ದುರಂತ ಅಂತ ನಾನು ಹೇಳಕ್ ಇಷ್ಟ. ನಿಮ್ಗೆ ಯಾರಿಗಾದ್ರೂ ನೀವು ಮಾದಿಗ ಸಮಾಜ ರಿಜಿಸ್ಟರ್ ಮಾಡಿ ಕೊಟ್ಟಾರ ಯಾರು? ನಾನು ಮಾಡಿದಾಗ ಮಾತ್ರ ಮಾದಿಗ ಸಮಾಜ, ಇನ್ನೊಬ್ರು ಏನೇ ಮಾಡಿದ್ರೆ ಕೂಡ ಅದು ಮಾದಿಗ ಸಮಾಜ ಅಲ್ಲ, ಯಾವನೋ ಕರೆದನ ಯಾವನೋ ಬಿಟ್ಟನಂತ. ಇದು ಯಾವ ನ್ಯಾಯ ರೀ? ನಾನು ಜಿಲ್ಲೆಯಲ್ಲಿರುವಂತ ನಾಯಕರು ಹೇಳ್ತೀನಿ, ನಾನು ನೀವು ಮಾಡಿದಾಗ ಸಪೋರ್ಟ್ ಮಾಡಲ್ಲ ಜನ. ನೀವು ಮಾಡಿದಂತ ಪಾದಯಾತ್ರೆ ನಾವು ಕೂಡ ಕಾಲು ಮುರ್ಕೊಂಡೇ ಬಂದ್ವಿ ಪಾದಯಾತ್ರೆಗೆ ಹೋಗಿ. ಯಾರಿಗೆ ಗೊತ್ತದು? ನೀವು ನಮ್ಮ ಬಗ್ಗೆ ಹೇಳ್ತಾರೆ, ನೀವು ಮಾತಾಡ್ತಾರೆ. ನೀವು ಹೋರಾಟ ಮಾಡಿದಾಗ, ಪಾದಯಾತ್ರೆ ಮುಗಿಸಿ ಹೋರಾಟ ಮಾಡಿದಾಗ ಜನ ಸಾವಿರಾರು ಜನ, ಲಕ್ಷಾಂತರ ಜನ ಬಂದ್ರು. ನೀವೆಲ್ಲ ಕೊಟ್ಟಿದ್ರೆ, ರೊಕ್ಕ ಕೊಟ್ಟಿದ್ರೆ, ಗಾಡಿಗಳು ಕೊಟ್ಟಿದ್ರೆ, ಊಟ ಕೊಟ್ಟಿದ್ರೆ, ಸ್ವಯಂ ಪ್ರೇರಿತರಾಗಿ ಬಂದು ಏನು ಜನ ಹೋರಾಟದಲ್ಲಿ ಭಾಗವಹಿಸಿದ್ರು. ಅದು ಏನದು? ಮಾದಿಗ ಸಮಾಜದ ಮಾದಿಗರ ಬಗ್ಗೆ ಇರುವಂತ ಕಳಕಳಿ. ಬಟ್ ಇವತ್ತು ಈ ಮಾತನ್ನ ನಾನು ಯಾಕೆ ಹೇಳ್ಬೇಕಂತಂದ್ರೆ, ನಮ್ಮ ಜಿಲ್ಲೆಯಲ್ಲೇ ನೋಡಿ, ಇವತ್ತು ಇಪ್ಪತ್ತಾರು ಅಂತಂದ್ರೆ ಇಪ್ಪತ್ತೈದಕ್ಕೆ ಮೀಟಿಂಗ್ ಮಾಡ್ತಾರೆ. ಏನ್ ಮಾಡಿದ್ರಿ ನೀವು? ಇಪ್ಪತ್ತಾರು ಪಾಪ ಸುರೇಶ್ ಅಣ್ಣ ಇವರೆಲ್ಲ ಮೀಟಿಂಗ್ ಕರೆದಿದ್ರು. ಅದ್ರೊಳಗಡೆ ಇಪ್ಪತ್ತೈದಕ್ಕೆ ಅರ್ಜೆಂಟ್ ಆಗಿ ಕೆಲಸ ಮಾಡಿ ಏನ್ ಡಿಸಿಷನ್ ತಗೊಂಡ್ರಿ ನೀವು? ಏನ್ ಡಿಸಿಷನ್ ತಗೊಂಡ್ರಿ? ಹೇಮರಾಜರು ಹೇಳಿದ್ರು ನಿಮ್ಮ ಅಭಿಪ್ರಾಯ ಏನಂತ. ಅಭಿಪ್ರಾಯ ಅಲ್ಲಿ ಡಿಸಿಷನ್ ಆದ್ಮೇಲೆ ಇಲ್ಲಿ ಅಭಿಪ್ರಾಯಗಳನ್ನು ಮಂಡಿಸುವಂಥದ್ದು ಏನಿರುತ್ತೆ? ಇಲ್ಲಿ ಮಾದಿಗ ಸಮಾಜ ಯಾರಿಗಾನ ಒತ್ತಿ ಬಿದ್ದೈತೆ? ನೀವೆಷ್ಟು ಹೋರಾಟ ಮಾಡಿರ್ತಾರೋ ಅದಕ್ಕಿಂತ ಅಪ್ಪನ ಹೋರಾಟಗಾರರು ಇದ್ದಾರೆ ಈ ಜಿಲ್ಲೆಯಲ್ಲಿ. ಯಾರಿಗಾದ್ರೂ ರಿಜಿಸ್ಟರ್ ಮಾಡಿಲ್ಲ ಇದು ಮಾದಿಗ ಮೀಸಲಾತಿ ಹೋರಾಟ ಅಂತ ಅನ್ನೋದನ್ನ, ಮಾದಿಗರ ಬಗ್ಗೆ ಹೋರಾಟ ಮಾಡ್ಬೇಕಂತದನ್ನ ಯಾರು ಒಬ್ರು ಅವ್ರಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿಲ್ಲ. ಇದು ಫಸ್ಟ್ ಈ ಸತ್ಯನ ತಿಳ್ಕೊಬೇಕ. ತಿಳ್ಕೊಳ್ಳಾರ್ದೇ ಈ ಜಿಲ್ಲೆಯಲ್ಲಿ ಕೆಲವೊಂದು ನಡೀತೇವೆ. ಇನ್ನೊಂದು ಹೇಳ್ತೀನಿ, ನೀವು ಜಿಲ್ಲೆಯಲ್ಲಿ ನಾಲ್ಕು ಮಂದಿ ಕುಂತ ಕೇಸ್ ಮಾಡಿದ ತಕ್ಷಣ ಇಡೀ ಜಿಲ್ಲೆ ಮಾದಿಗರು ನಿಮ್ಮ ನೀವ್ ಹೇಳ್ದಂಗೆ ಕೇಳ್ಬೇಕ? ಇಡೀ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಇರಲ್ಲ, ಅದು ಮಾದಿಗರ ಸಂಘ ಕಾರ್ಯಕ್ರಮ ಮಾಡಿದ್ರೆ ಅದು ಮಾತಾಡ್ಬೇಕಾಯ್ತು, ಮಾತಾಡ್ತಾರೆ. ಮತ್ತೆ ಈ ಜಿಲ್ಲೆಯಲ್ಲಿ ಇರುವಂತ ಮಾದಿಗರು ನಾವಲ್ಲ, ನಮ್ಗೆ ಯಾರನ್ನ ಕರೆದಿದ್ರಿ ನೀವು? ನೀವು ನಾಲ್ಕು ಮಂದಿ ಹೆಸರಕ್ಕೆಂತ್ರಿ, ಹೆಸರು ಹಾಕಿದ ತಕ್ಷಣ ಮತ್ತೆ ಉಳಿದಂತ ಜಿಲ್ಲೆ ತಾಲೂಕಿನಲ್ಲಿರುವಂತವ್ರು ಅವ್ರು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಅವ್ರ ಅವ್ರಿಗೆ ಯಾರು ಅಂದ್ರೆ ನೀವು ಇಲ್ಲೇ ಗಾಜಗರ್ ಪೇಟೆ, ಮಂಗಳವಾರ ಪೇಟೆ, ಶುಕ್ರವಾರ ಪೇಟೆ, ಇವ್ರೆ ಇಲ್ಲಿರುವಂತಾರೆ ಮಾದಿಗರ ಈ ಜಿಲ್ಲೆಗೆ. ಮತ್ತೆ ಉಳಿದಂತ ತಾಲೂಕಿನಲ್ಲಿರೋ ಏಳು ತಾಲೂಕಿನಲ್ಲಿರುವಂತ ಮಾದಿಗರು ಎಲ್ಲಿಗೆ ಹೋಗ್ಬೇಕು? ಬಳ್ಳಾರಿಗೆ ಹೋಗ್ಬೇಕಾ ಅಥವಾ ಗುಲ್ಬರ್ಗ ವಲಯರ ಹತ್ರ ಹೋಗ್ಬೇಕಾ? ಬಟ್ ಈ ಪದ್ಧತಿ ಸರಿಯಲ್ಲ ಅಂತ ಒಳಗೊಳ್ಳುವಿಕೆ ಅಂತ ಹೇಳ್ತಾರೆ ಮಾರ್ಯಪ್ಪಣ್ಣವ್ರು. ಹೇಳಿದ್ರು ಸತ್ಯ, ಒಳಗೊಳ್ಳುವಿಕೆ ನಿಮ್ಮ ಕರೆ ಅಂತದ್ದು ನಿಮ್ ಧರ್ಮ, ಸೇರಿಸ್ಕೊಳ್ಳುವಂಥದ್ದು ನಿಮ್ ಧರ್ಮ, ಅವ್ನು ಬರಲಾರ್ದ ಅವ್ನ ಕರ್ಮ. ನೀವು ಏಳು ಕೇಸಿ ಅವ್ನ ಕನ್ವಿನ್ಸ್ ಮಾಡಿ ಬಾ ಬಾ ಬರ್ಬೇಕಂತ ಹೇಳ್ತಿರಲ್ಲ, ಅದು ನಿಮ್ ಧರ್ಮ. ಅದು ಅವನು ಬರಲಾರ್ದ ದಿಮಾಕ್ ಮಾಡ್ತಾನಂದ್ರೆ ಅವನ ಕರ್ಮ. ಮತ್ತೆ ಮಾದಿಗರನ್ನು ಒಂದುಗೂಡಿಸುವಂಥದ್ದು, ಮಾದಿಗರ ಬಗ್ಗೆ ಯೋಚನೆ ಮಾಡುವಂಥದ್ದು ಒಬ್ಬನಿಂದ ಸಾಧ್ಯ ಇಲ್ಲ.
ನಾವಿದ್ದೀವಿ, ನಲವತ್ತೈದು ವರ್ಷ ಬೀದಿಯಲ್ಲಿ ಇದ್ದೀವಿ. ನಾವೇನ್ ನಾವು ಮಾರ್ಯಪ್ಪಣ್ಣ ಸಂಚಾಲಕ ಇದ್ದಾಗ ನಾನಿದ್ವಿ, ಮಾರ್ಯಪ್ಪಣ್ಣ ದಲಿತ ಸಂಘರ್ಷ ಸಂಚಾಲಕ ಇದ್ದಾಗ ನಾವಿದ್ವಿ, ಮಾರ್ಯಪ್ಪಣ್ಣ ಎಂ ಆರ್ ಎಚ್ ಅಧ್ಯಕ್ಷ ಇದ್ದಾಗ ನಾವಿದ್ವಿ. ನಾವು ಇವತ್ತು ನೆನೆಸ್ಬೇಕು ಶಿವಪುತ್ರಪ್ಪಣ್ಣನ. ಶಿವಪುತ್ರಪ್ಪಣ್ಣನ ಯಾರು ನೆನೆಸ್ತಾರೆ? ಶಿವಪುತ್ರಪ್ಪಣ್ಣ ಇವತ್ತು ಈ ಜಿಲ್ಲೆಗೆ ಎಂ ಆರ್ ಎಸ್ ತಂದು ಕೊಟ್ಟಂತ ಮತ್ತು ಈ ಜಿಲ್ಲೆಯಲ್ಲಿ ಬೀಜ ಬಿಟ್ಟದಂತ ಶಿವಪುತ್ರಪ್ಪಣ್ಣ. ನಾವು ಶಿವಪುತ್ರಪ್ಪಣ್ಣವರು ಮಂದಕೃಷ್ಣ ಮಾದಿರ ಜೊತೆ ಬಳ್ಳಾರಿ ಒಂದು ವಾರ ತೆಗಿತೀವಿ ರಾಜೇಶ್ವರ ಲಾಡ್ಜ್ನಲ್ಲಿ. ಇವತ್ತು ಕುರು ಇದೆ ನಿಮ್ಗೆ. ಅಲ್ಲ, ಈ ಮಾತನ್ನ ಯಾಕೆ ಹೇಳ್ತಂತಂದ್ರೆ, ನಿಮಗೆ ಅವಕಾಶಕ್ಕೋಸ್ಕರ ಮತ್ತು ಅವಸರಕ್ಕೋಸ್ಕರ ಯಾವುದೇ ತೀರ್ಮಾನಗಳು ತಗೊಳ್ಳುವಂತ ಅವಶ್ಯಕತೆ ಈ ಜಿಲ್ಲೆಯಲ್ಲಿ ಇಲ್ಲ. ನೀವು ಯಾರೇ ಕೆಲಸ ಮಾಡಿದ್ರು, ನಾವು ಹಿಂದೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅಂದ್ರೆ ಮುಂಚೂಣಿ ನಾಯಕತ್ವದಲ್ಲಿ ನಾವಿರಲ್ಲ, ನೀವಿರ ಅಂತಂದ್ರೆ ಇದರ ಅರ್ಥ ಏನು? ಯಾರು ಅಭಿಪ್ರಾಯ ಮಾಡಿ ಸರ್? ಯಾರು ಮ್ಯಾಲ ಮನೆ?
ಅವ್ರು ಹೇಳಿದ್ರು, ಶಿವ ಶಿವಕುಮಾರ್ ಹೇಳಿದ್ರು.
ಹಾ, ಅದೇ ಶಿವಕುಮಾರ್ ಹೇಳಿದ್ರು, ನಾವು ಇರ್ತೀವಿ, ನೀವು ಮಾಡ್ರಿ, ನಾವು ಹಿಂದಿರ್ತೀವಿ ಅಂದ್ರೆ ನಿಮ್ಗೆ ಸೂಟ್ ಮಾಡ್ತಾರೆ ಯಾರನ್ನ? ಯಾರೇ ಹೇಳ ಅವ್ರು ಎಕ್ಸ್ ವೈ ಜೆಡ್ ನನಗೆ ಬೇಕಾಗಿಲ್ಲ, ಯಾವ್ರ ಮುಂದೆ ಯಾರು ಮಾತಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ಇದು ಏನ್ ತೋರಿಸ್ತದೆ? ನಮ್ಮಲ್ಲಿರುವಂತ ಭಿನ್ನತೆಯನ್ನು ತೋರಿಸ್ತದೆ. ಯಾ ಯಾರಿಗೋಸ್ಕರ ಭಿನ್ನತೆ? ಮಾದಿಗರ ಮೇಲೆ ಸೆಡವು ಮಾಡ್ತಾರೆ ನೀವು ಅಂದ್ರೆ ಮಾದಿಗರ ದ್ರೋಹಿಗಳಾಗ್ತೀರಿ ನೀವು. ನನ್ನನ್ನು ಹಿಡ್ಕೊಂಡೆ ಮಾದಿಗರ ಮೇಲೆ ಸೆಡವು ಯಾವನ್ ಮಾಡ್ತಾನ ಅವನು ಮಾದಿಗರ ದ್ರೋಹಿಗಳಂದ್ರೆ ಕರಿಬೇಕು, ಇನ್ಕ್ಲೂಡಿಂಗ್ ಬಾಲಸ್ವಾಮಿ ಕೊಡ್ಲಿ. ಇದು ಸತ್ಯ ಇದೆ. ಅಂದ್ರೆ ನಿಮ್ಮ ಅವಕಾಶಕ್ಕೋಸ್ಕರ, ನಿಮ್ಮ ಲೀಡರ್ಶಿಪ್ಗೋಸ್ಕರ ಮತ್ತೆ ನಿಮ್ಮ ರಾಜಕೀಯ ತೆವಲತ್ಗೋಸ್ಕರ ಈ ಗುಲಾಮಗಿರಿ ಮಾಡೋದನ್ನು ನಾವು ನಮ್ಮ ಕೈಲಿ ಆಗಲ್ಲ. ಯಾರ ಗುಲಾಮಗಿರಿ ಮುಟ್ಟಿಗೆ ಹೊರಗಡೆ ಬಂದು ನಿಂದಿರ್ತಾರ ಅಂತವ್ರು ಹಿಂಬಾಲೋಣ, ಹಿಂಬಾಲಿಸೋಣ ನಾವು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಈ ಜಿಲ್ಲೆಯಲ್ಲಿ ಸಂದೇಶಗಳು ಹೋಗ್ಬೇಕಾಗಿದೆ. ನೀವು ಮಾಡಿದ್ದೆ ಮಾರದೆಲ್ಲ ನಮಗೂ ತಾಕತ್ತೈತೆ. ನಾವು ಒಂದು ವಾರ ಟೈಮ್ ಕೊಟ್ರೆ ನಾವು ಹತ್ತು ಸಾವಿರ ಜನ ಸೇರಿಸ್ತೀವಿ, ನೀವಲ್ಲ. ಬಟ್ ಉದ್ದೇಶ ಏನಾಗಬೇಕಿಲ್ಲಿ? ನಮ್ಮಲ್ಲಿ ಒಂದು ಮಾತಾಡೋದು, ರಾಜಕಾರಣಿ ಮುಂದೆ ಒಂದು ಮಾತಾಡೋದು, ನೀವು ನಾಲ್ಕು ಮಂದಿ ಸೇರಿದಾಗ ಮಾದಿಗರ ಬಗ್ಗೆ ಒಂದು ಮಾತಾಡೋದು, ಏನ್ರಿ ನ್ಯಾಯ ಇದು ನಿಮ್ದು? ನಾವು ಎಂದು ಮಾತಾಡಲಿ ವಿಚಾರನ ಇವತ್ತು ಆಗಬಾರ್ದು. ಜಿಲ್ಲೆಯಲ್ಲಿ ಇದ್ದಾರೆ ಮಾರ್ಯಪ್ಪಣ್ಣಂತವ್ರು ಇದ್ದಾರೆ, ದಾನಪ್ಪಣ್ಣಂತವ್ರು ಇದ್ದಾರೆ, ದೊಡ್ಡಪ್ಪ ಅಂತವ್ರು ಇದ್ದಾರೆ, ಇಲ್ಲಿ ಹಿರಿಯ ಎಲ್ಲ ನೌಕರಸ್ಥರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲರಿಗೂ ಬೇಕು. ಇದು ಪೀಠಿಕೆಯಾಗಿ ನಾನು ಮಾತಾಡೋದು. ಇದು ಈ ಜಿಲ್ಲೆಯಲ್ಲಿ ಮುಂದೆ ಇದು ನಡಿಬಾರ್ದು. ನಿಮ್ಗೆ ಈ ಜಿಲ್ಲೆಯಲ್ಲಿ ಮಾದಿಗರಿಗೆ ಒಬ್ಬ ನಾಯಕತ್ವವನ್ನು ಒಪ್ಕೊಳ್ಳೋಕೆ ತಾಕತ್ತಿಲ್ಲ ನಿಮಗೆ. ಒಬ್ಬ ಯಾರು ಬುದ್ಧಿವಂತ ಇದ್ದಾನಂತ ಮಾರ್ಯಪ್ಪಣ್ಣ ನಾಯಕತ್ವ ಒಪ್ಕೊಂಡು ಕೂಡ ಏನ ಗಂಡ ಗಂಟ ಅಂತ ನಿಮ್ದು. ರಾಮಣ್ಣನ ಒಪ್ಕೊಂಡ್ರೆ ಯಾರು ಒಬ್ಬರ ಈ ಇಪ್ಪತ್ತು ಮಂದಿನೇ ಬಸ್ ಡ್ರೈವಿಂಗ್ ಮಾಡಕ್ ಆಗ್ತಾನೆ ಜಿಲ್ಲೆಯಲ್ಲಿ. ನಾಯಕತ್ವ ಇಪ್ಪತ್ ಇಪ್ಪತ್ತು ಮಂದಿ ಡ್ರೈವರ್ ಇರ್ತಾರ, ಒಬ್ಬನ ಡ್ರೈವರ್ ಒಬ್ಬನ ಕಂಡಕ್ಟರ್. ಅವನ್ನೆಲ್ಲ ತಗೊಂಡು ಹೋಗುವಂತ ತಾಳ್ಮೆ, ಸಹಿಸಿಕೆ, ಬುದ್ಧಿವಂತಿಕೆ. ಇವತ್ತೇ ಹೇಳಿದ್ರೆ ಇದಕ್ಕೆ ಮಾರ್ಯಪ್ಪಣ್ಣ ಹೇಳಿದ್ರೆ ಇಷ್ಟು ವಿಚಾರಗಳನ್ನ ಯಾರು ಹಂಚಿಕೊಂಡ್ರೆ ನೀವು? ಮೂವತ್ತು ವರ್ಷ ಮಾಡಿದ್ವಿ, ಮೂವತ್ತು ವರ್ಷ ಹೋರಾಟ ಮಾಡಿದ್ರಿ, ಏನ್ ಮಾಡಿದ್ರಿ? ಇವತ್ತು ನೀವು ಅದೇ ಮಾಡ್ತಾರಲ್ಲಪ್ಪ, ನಾಳೆ ಏನು ಇಪ್ಪತ್ತೇಳು ಮೀಟಿಂಗ್ ಕರೆದ್ರಲ್ಲ, ಅದು ನಿಮ್ಮ ಮುಂಬಡ್ತಿ ಮುಂಬಡ್ತಿ ಅದನ್ನ ನಿಲ್ಲಿಸಿ ನೀವು ಪ್ರಮೋಷನ್ ನಿಂದ್ರಿಸ್ರಿ. ಬ್ಯಾಕ್ಲಾಗ್ಗಳನ್ನು ಈಗ ಮಾಡಕತ್ತಿಲ್ಲ, ಅವಾಗ ಯಾಕೆ ನೀವು ವಾಯ್ಸ್ ಮಾಡಲಿಲ್ಲ?
ಇವತ್ತು ಭಾಸ್ಕರ್ ಪ್ರಸಾದ್ ಅವ್ರ ತಂಡ ಇವತ್ತು ರಥಯಾತ್ರೆ ಅಷ್ಟು ಈಜಲ್ಲ. ಇವ್ರು ಕೊಟ್ಟಂತ ಶಕ್ತಿಯ ಹಾದಿ ಹಿಡ್ಕೊಂಡು ಹೊಂಟೈತಲ್ಲ, ಇಡೀ ಸರ್ಕಾರನ ಜನರನ್ನು ಎಚ್ಚರಿಸುವಂತ ಕೆಲಸ ಮಾಡಿದ್ರೆ ಅಷ್ಟು ಈಜಲ್ಲ. ನೀವು ಯಾರೋ ಒಂದು ತುತ್ತು ಹಾಕಿ ನೀವು ಹೋಗಿದ್ರೆ ಎಂ ಆರ್ ಎಚ್ ಎಸ್ ಕಟ್ಟಿದ್ರೆ ಮೀಸಲಾತಿ ಹೋರಾಟ ಮಾಡಿರಲ್ಲ, ಚಾಮರಾಜಕ್ಕೆ ಹೋಗಿದ್ರೆ ನೀವು, ಮೈಸೂರಿಗೆ ಹೋಗಿದ್ರೆ ನೀವು ಮುಟ್ಟಕ್ಕಾಗಲ್ಲ ಅಲ್ಲಿ ಬ್ಯಾಗರ್ನ. ಇವತ್ತು ಭಾಸ್ಕರ್ ಪ್ರಸಾದ್ ಮತ್ತು ಅವರ ಭೀಮಸೇನ ಚಾಮರಾಜನಗರದಲ್ಲಿ ನಮ್ಗಿಂತಲೂ ಅವ್ರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ, ನಾವೇ ಜಾಸ್ತಿ ಇದ್ರೆ ಪ್ರತಿ ಹಳ್ಳಿಗೆ ನಾಲ್ಕು ಸಾವಿರ, ಎರಡು ಸಾವಿರ, ಐನೂರು, ಇನ್ನೂರು, ಮುನ್ನೂರು ಜನರು. ಬಟ್ ಅದನ್ನ ಇವತ್ತಲ್ಲಿ ಆ ಜನರಿಗೆ ಜೈ ಮಾದಿಗ, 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 ನಾನು ಮಾದಿಗ ಅಂತ ಹೇಳುವಂತ ಏನಾದ್ರೂ ಕಿಡಿ ಕಿಚ್ಚನ್ನು ಹಚ್ಚಿದ್ರೆ ಅದು ಭಾಸ್ಕರ್ ಪ್ರಸಾದ್ ಅವ್ರ ನೇತೃತ್ವದಲ್ಲಿ ನಡೆದಿರುವಂತ ರಥಯಾತ್ರೆ ಮತ್ತು ಪಾದಯಾತ್ರೆ. ಅದಕ್ಕೆ ಯಾರು ತಳ್ಳಿ ಹಾಕಂಗಿಲ್ಲ. ನೀವೇನ್ ಮಾಡಿದ್ರಿ? ನಾನು ಹಲವಾರು ಯಾರೇ ಸಿಟ್ಟಾಗ್ಲಿ, ಓದ್ತೀರಿ, ಮಾತಾಡ್ತೀರಿ, ಚರ್ಚೆ ಮಾಡ್ತೀರಿ, ಮನೆ ಪತ್ರ ಕೊಡ್ತೀರಿ, ಓದ್ತೀರಿ, ಚರ್ಚೆ ಮಾಡ್ತೀರಿ, ಮುಖ ತೋರಿಸ್ತೀರಿ ಮುಖ್ಯಮಂತ್ರಿ ಜೊತೆಗೆ. ನೀವು ಮಾಡಿದ್ದೆ ಅಂದ್ರೆ ಔಟ್ಪುಟ್ ಏನ್ರಿ? ಮೂವತ್ತು ವರ್ಷದಲ್ಲಿ ಔಟ್ಪುಟ್ ತಂದಂತವ್ರು ಯಾರು ಇದ್ರೆ ಅದು ಭಾಸ್ಕರ್ ಪ್ರಸಾದ್ ರೀ. ನಿಮ್ಮ ಹೋರಾಟದ ಪ್ರತಿಫಲದ ಹಾದಿಯಲ್ಲಿ ಇದನ್ನ ಯಾರು ತಳ್ಳಿ ಹಾಕಕ್ಕಾಗಲ್ಲ. ಇವತ್ತಿನವರೆಗೆ ಹೇಳ್ತಾರಲ್ಲ, ಇವತ್ತು ಯಾಕದ್ರ ಬಗ್ಗೆ ವಯಸ್ಸಾಗ್ತಿಲ್ಲ? ಯಾರ್ಯಾರು ಆಂಜನೇಯರಾಗ್ಲಿ, ಇನ್ನೊಬ್ಬರಾಗ್ಲಿ, ಇನ್ನೊಬ್ಬರಾಗ್ಲಿ, ಇವತ್ತು ಮುಂಬಡ್ತಿಯಲ್ಲಿ ಕೊಡ್ತಾ ಇದ್ದಾರ್ರಿ ಮಾದಿಗರ ಅನ್ಯಾಯ ಆಗ್ತಾ ಇದ್ದಾರೆ ಸಾವಿರಾರು ಗಟ್ಟಲೆ. ಅದನ್ನ ಯಾಕೆ ಮಾತಾಡ್ತಾ ಇಲ್ಲ ನೀವು? ಪಾದಯಾತ್ರೆ ರಥಯಾತ್ರೆ ಬಿಟ್ಟು ಭಾಸ್ಕರ್ ಪ್ರಸಾದ್ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಉಗಿದು ಬಂದ್ರು. ಮತ್ತೆ ನೀವೇನ್ ಮಾಡ್ತಿದ್ರಿ? ನೀವೇನ್ ಮಾಡಿ ಸಭೆ ಏನ್ ಮಾಡ್ತಾರೆ? ಸಭೆ ವಸಂತ ಅಂಬೇಡ್ಕರ್ ಸಭೆ ಏನ್ ಮಾಡ್ತಾರೆ ನೀವು? ಸಭೆಯಲ್ಲಿ ಏನ್ ಮಾಡ್ತೀರಿ? ಎಜುಕೇಟೆಡ್ ಕೂಡಿ ಕೇಸ್ ಊಟ ಮಾಡ್ಕೇಸಿ ಎದ್ದು ಹೋದ್ರಿ. ಮತ್ತೆ ಹಳ್ಳಿಗೆ ಹೋಗೋಣ ಯಾರು? ಅವೇರ್ನೆಸ್ ಕ್ರಿಯೇಟ್ ಮಾಡೋರು ಯಾರು? ಅವೇರ್ನೆಸ್ ಯಾರು ಕ್ರಿಯೇಟ್ ಮಾಡ್ತಾರೆ? ಯಾರು ಮಾಡ್ಬೇಕು? ಅದು ಬಿಟ್ಟು ಆಂಜನೇಯ ಯಾರೋ ಮುನಿಯಪ್ಪ ಅವರು, ಆರ್ ಬಿ ತಿಮ್ಮಾಪುರು, ಮತ್ತೆ ಇವ್ರ ಮುಖಾಂತರ ಇವ್ರನ್ನ ಹಿಡ್ಕೊಂಡು ಹೋಗಿ ಮಾದಿಗೆ ಆಗ್ಬೇಕಂತ ಅನ್ಯಾಯವನ್ನ ತಡೆ ಹಿಡಕ್ ಆಗ್ತಾ ಇಲ್ಲಲ್ಲಪ್ಪ. ಇವತ್ತು ನೀವು ರಥಯಾತ್ರೆ ಹರಿಹರದಿಂದ ಸ್ಟಾರ್ಟ್ ಮಾಡಿದಾಗ ಇವ್ರಿಗೆ ಹೆದರಿ ಹಿಂಬರ್ತಿಲ್ಲ, ಅದೇನು ಬ್ಯಾಕ್ ಲಾಕ್ ಬಂದ್ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ, ಆರ್ಡರ್ ಮಾಡಿದ್ರೆ ಇಷ್ಟು ದಿವಸ ಯಾರು ಯಾಕೆ ಮಾಡಲ್ಲ? ಸುಟ್ಟಕ್ಕೆ ಅಂತೀವಿ ನಾವು ಸಾಹಿತ್ಯ ಬಂತ ಅಂತ ಹೇಳಿದ್ರು. ಯಾರ್ಯಾರು ಹಲವಾರು ಸಾರಿ ಬೈದಿರ್ತಾರೆ, ಕೆಲವೊಂದ್ಸಲ ತಪ್ಪುಗಳು ಅಥವಾ ಅದು ಬೇರೆ ಪ್ರಶ್ನೆ. ಆ ಹೊಡೆತಕ್ಕ ಬ್ಯಾಕ್ ಲಾಕ್ ತುಂಬೋದನ್ನ ನಿಂದ್ರಿಸಿದ್ರು, ಆರ್ಡರ್ ಮಾಡಿದ್ರು. ಇವ್ರು ಕೆಲವರು ಅಲ್ಲೇ ಹೋಗಿ ನಾವು ಅವತ್ತೇ ಮನೆ ಪತ್ರ ಕೊಟ್ಟು ಕೇಸಿ ಇವ್ರ ಹೆಸರು ಸೋ ಸೋ ಹೆಸರು ಮುಖಾಂತರ ಅನ್ಕೇಸಿ ಹಚ್ಚಿಕೇಸಿ ಆರ್ಡರ್ ಮಾಡ್ಸೋದು. ಎಲ್ಲಿ ಹೋಗಿತ್ತು ನಿಮಗೆಲ್ಲ? ಯಾರೇ ಇದ್ರು ನೇರವಾಗಿ ಕೇಳ್ತೀನಿ ನಾನು. ಯಾರು ಇವತ್ತು ಯಾರು ಬಂದಿದ್ರು ಕೂಡ ನಾನು ಇದನ್ನೇ ಮಾತಾಡ್ತೀನಿ, ನಮ್ದು ಒಂದೇ ಮಾತು. ಅದಕ್ಕೆ ದಯವಿಟ್ಟು ಮಾದಿಗರನ್ನ ಮಾರಾಟವಾಗುವಂತ ವಸ್ತುನಾಗಿ ಪರಿಗಣಿಸಬೇಡ್ರಿ. ದಯವಿಟ್ಟು ನಿಮ್ಮ ಪಾದಗಳಿಗೆ ವಂದಿಸುತ್ತಾ ನಾನು ಹೇಳ್ತೀನಿ, ಈ ಜಿಲ್ಲೆಯಲ್ಲಿರುವಂತ ಮಾದಿಗರ ಶ್ರಮ ಈ ಜಿಲ್ಲೆಯಲ್ಲಿ ಯಾರು ಲೆಕ್ಕ ಹಾಕಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆಯಲ್ಲಿರುವಂತ ಮಾದಿಗರ ಪರಿಶ್ರಮದಿಂದ, ಶ್ರಮದಿಂದ, ಹೋರಾಟದಿಂದ ಈ ರಾಜ್ಯಕ್ಕೆ ಕಿಚ್ಚಚ್ಚಿದಂತ, ಈ ರಾಜ್ಯಕ್ಕೆ ಹಾಡುಗಳು ಬರೆದಂತ, ಹೋರಾಟದ ನೆಲೆಯನ್ನು ಕೊಟ್ಟಂತ ಜಿಲ್ಲೆ ಮಾದಿಗರು ಯಾರಾದ್ರೂ ಇದ್ರೆ ಅದು ರಾಯಚೂರು ಜಿಲ್ಲೆಯ ಮಾದಿಗರು ಅಂತ ಹೇಳ್ತೀನಿ.
ಅದಕ್ಕೆ ಇವತ್ತು ಈ ಜಿಲ್ಲೆಯಲ್ಲಿ ನನ್ನ ವಿಜ್ಞಾಪನೆ ಇಷ್ಟೇ, ಇವತ್ತು ಬಡ್ತಿ ಮೀಸಲಾತಿ ಅದ್ರ ಬಗ್ಗೆ ಹೋಗಿ ಸಿ ಎಂ ಹತ್ರ ಮಾತಾಡಕ್ ಆಗ್ತಿಲ್ಲ. ನೀವು ಹೋತ್ರಿ ಯಾವ್ದ್ಯಾವ್ದಕ್ಕೂ ಸಿ ಎಂ ತಕ್ಕೋತ್ರಿ, ಯಾರ್ಯಾರು ತಕ್ಕ ಮಾತ್ರೆಗೆ ಹೋತ್ರಿ, ನಮಗ್ ಗೊತ್ತಿದೆ, ನಮಗ್ ಗೊತ್ತಿದೆ. ಹೋಗ್ಲಿ, ಯಾರು ಬೇಡ. ನಾನು ಅದಕ್ಕೆ ಅಂತೀನಿ, ಬಾಲಸ್ವಾಮಿ ಕೊಡ್ಲಿ ಬೆರಿಕೆನೆ ಅಂತಂದ್ರೆ ನೀನು ಹೋಗ್ಬಿಡು, ನಮ್ ರಾಮಣ್ಣಗ ಕೊಪ್ಪು ಕೊಡ್ಲಿ, ಅದ್ರಾಗೇನ್ ಎರಡು ಮಾತಿಲ್ಲ. ಏ ಬಿಡಪ್ಪ ಮಾರ್ಯಪ್ಪಣ್ಣ ಬೈತಾನಂತಂದ್ರೆ ಆತನ ಬಿಟ್ಟು ಕೇಸ್ ಇನ್ನೊಬ್ರಿಗೆ ನಮ್ಮ ಇವ್ರಿಗೆ ಕೊಡ್ಲಿ ಬಿಡು, ಅದ್ರ ಬಗ್ಗೆ ನಮ್ಗೇನ್ ಅಭ್ಯಂತರ ಇಲ್ಲ. ಒಟ್ಟು ನೀವು ತಗೊಳ್ಳುವಂತ ರೀತಿ ತರೀಕಿ ಮಾದಿಗರನ್ನ ಮಾರಾಟ ಮಾಡುವಂತ ರೀತಿಯಲ್ಲಿ ಇದು ಆಗಬಾರ್ದು ಅಂತ ಅನ್ನೋದನ್ನ ನಮ್ಮ ವಿಜ್ಞಾಪನೆ ಅಷ್ಟೇ. ಅದಕ್ಕೋಸ್ಕರ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ಯಾರು ಎಲ್ಲರೂ ನಾವು ಬದುಕ್ತಾ ಇದ್ವಿ, ಎಲ್ಲರೂ ಆರಾಮಿದ್ವಿ, ಎಲ್ಲರಿಗೂ ಮೂರು ತುತ್ತು ಅನ್ನ ಸಿಗ್ತಾ ಇದೆ, ಹೆಂಡ್ರ ಮಕ್ಕಳು ಎಲ್ಲರೂ ಆರಾಮಿದ್ವಿ. ಇವತ್ತು ಸಮಾಜಕ್ಕೋಸ್ಕರ ಈಗ ನಮ್ಮ ನಮ್ಮ ಜನರೇಷನ್ ಮುಗಿದೋಯ್ತು, ನಮ್ಗೇನ್ ಸಿಗುತ್ತೆ, ನಮ್ಗೇನ್ ಅವಕಾಶಗಳಲ್ಲ. ಮುಂದಿನ ಜನರಿಗೋಸ್ಕರ, ಮುಂದಿನ ಮೊಮ್ಮಕ್ಕಳಿಗೋಸ್ಕರ, ಮಕ್ಕಳಿಗೋಸ್ಕರ ಇವತ್ತು ಒಳ ಮೀಸಲಾತಿ ಜಾರಿ ಆಗ್ಲೇಬೇಕು. ಇವತ್ತು ನಮಗೆ ಕರೆಕ್ಟು ಮಾರಪ್ಪಣ್ಣವ್ರು ಹೇಳಿದ್ರು, ನಾವು ಕೇಳ್ದ ಐದು ಆರು ಕೇಳಕ್ ಹೋಗಬಾರ್ದು, ಎಂಟಂತಲೇ ಕೇಳ್ಬೇಕು, ಅದು ಸತ್ಯ. ಅದ್ರ ಜೊತೆಗೆ ಭಾಸ್ಕರಣ್ಣ ಮತ್ತು ಭೀಮಸೇನ ನಮ್ಮದು ವಿನಂತಿ ಅಷ್ಟೇ. ಭಾಸ್ಕರ್ ಮಾರಪ್ಪಣ್ಣ ಅಂತವ್ರನ್ನ ನೀವು ಏನೋ ಗಣನೆಗೆ ತೆಗೆದುಕೊಂಡು ಅವ್ರನ್ನ ಅವ್ರಿರುವಂತ ಬುದ್ಧಿವಂತಿಕೆ, ಅವ್ರ ಹೋರಾಟದ ಅನುಭವಗಳನ್ನ ಹಂಚಿಕೊಂಡು ಈ ಹೋರಾಟವನ್ನು ಮುಂದೆ ತಗೊಂಡು ಹೋದ್ರೆ ಚೆನ್ನಾಗಿರುತ್ತಂತ ಒಂದು ದೊಡ್ಡ ಅಭಿಪ್ರಾಯ ಕೂಡ ನಿಮ್ಮ ಮುಂದೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತಿನ ಎಂಟನೇ ತಾರೀಕಿಗೆ ಯಾರು ಏನೇ ಆಗಲಿ, ಹಿಂದೆ ಕಂಡೆ ನಾನು ಮೆಸೇಜ್ ನೋಡಿದ್ದೆ ನಾನು ಹಿಂದೆ ಲಾಸ್ಟ್ ಟೈಮ್ ನಲ್ಲಿ ಒಂದು ಡೇಟ್ ಕೊಟ್ಟಿದ್ರು ಬರ್ತು ಅಂತಂದು, ಇಲ್ಲಿರುವಂತ ಭಾಸ್ಕರ್ಗೆ ಗೋ ಬ್ಯಾಕ್ ಅಂತ ಮೆಸೇಜ್ ಮಾಡಿದ್ರು ವಾಟ್ಸ್ಆಪ್ಗಳಲ್ಲಿ. ಕೆಲವರು ಕೆಲವರಿಗೆ ಮಾತ್ರ ಗೊತ್ತಿದೆ, ಯಾರಂಬ ಗೊತ್ತಿದೆ, ಎಲ್ಲರಂಬ ಗೊತ್ತಿದೆ. ಬಟ್ ಇದು ಏನಕ್ಕೆ ಬೇಕು? ಭಾಸ್ಕರ್ ಏನನ್ನ ಒಳ ಮೀಸಲಾತಿ ಹೋರಾಟದ ವಿರೋಧಿನ, ಒಳ ಮೀಸಲಾತಿ ಕೊಡಬಾರ್ದಂತ ಹೋರಾಟ ಮಾಡ್ತಾನೆ ಭಾಸ್ಕರ್ ಪ್ರಸಾದ್. ಆ ಘಂಟಾಘೋಷ, ಆ ಧ್ವನಿ ಇವತ್ತು ಇದ್ದದಕ್ಕೆ ಇವತ್ತು ಸರ್ಕಾರ ನಡುಗ್ತಾ ಇದೆ, ಸ್ಪೀಡ್ ಅಪ್ ಆಗಿದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ರು ಕೂಡ ಅದು ಅದನ್ನು ಯಾರು ತಳ್ಳಾಕಂಗಿಲ್ಲ. ಏನ್ ಇವತ್ತು ಭಾಸ್ಕರ್ ಪ್ರಸಾದ್ ಅವರ ಭೀಮ ಯಾತ್ರೆ ಏನು ಪ್ರೊಫೆಸರ್ ಪಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಸ್ಟಾರ್ಟ್ ಆಯ್ತಲ್ಲ, ಅವತ್ತೇ ಸರ್ಕಾರಕ್ಕೆ ನಡುಗುಟ್ಟಿತು. ನಮಗೆ ಎಷ್ಟೋ ಜನ ಹೆಂಗಾರ ಮಾಡಿ ಸ್ಟಾಪ್ ಮಾಡ್ರಂತ ಇವರೆಲ್ಲ ಹೇಳಿದ್ರು. ಏ ಅವ್ರು ಬರ್ತಾರೆ, ಏ ನಾ ಬರ್ತೀನಿ, ನಾನು ಹೇಳ್ತೀನಿ, ಟೈಮ್ ಕೊಡಿಸ್ತೀನಿ ಅಂತ ಕೇಸ್ ಯಾರು ಇದೇ ತಿಮ್ಮಾಪುರವರು, ಇದೇ ಆಂಜನೇಯವರು ನನ್ನ ಫೋನ್ ಕಾಲ್ ತೆಗೆದು ನೋಡ್ರಿ. ಏ ಅದು ಅವರು ಹೋರಾಟದ ರೀತಿಯಲ್ಲಿ ನಾವು ಅದನ್ನ ಸ್ಟಾಪ್ ಮಾಡಕ್ಕೆ ನಮ್ಮ ಕೈಲಿ ಅಂತವೆಲ್ಲ ಆಗಲ್ಲ, ಅದು ಮಾಡೋದಿಲ್ಲ, ನಿಂದ್ರೋದಿಲ್ಲ, ಯಾರು ಹೇಳಿದ್ರು ಕೂಡ ಅಂತಂದು ನಾವ್ ಹೇಳಿದ್ರು. ಅಂದ್ರೆ ಇದ್ರ ಶಕ್ತಿ ಎಷ್ಟೈತೆ ಅಂತಂದು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅವ್ರು ಯಾರು ತಪ್ಪಾದ ಕೆಲಸ ಮಾಡ್ತಾ ಇಲ್ಲ. ಏನ್ ಹೇಳಿದ್ರು ಮಾರಪ್ಪಣ್ಣವ್ರು ಹೇಳಿದಂತೆ ಎಚ್ಚರಿಕೆ ವಹಿಸಬೇಕು, ಇದು ಕೊನೆ ಆಗಲ್ಲ. ಏ ಒಂಬತ್ತನೇ ತಾರೀಕು ತಗೊಂಡು ನಾವು ಮುದ್ರಿಟ್ಕೊಂಡು ಜೇಬ್ನ ಇಟ್ಕೊಂಡು ಹೋಗ್ತೀವಿ ಅಂತ ಅನ್ನೋದು ಆಗಬಾರ್ದು. ನಮಗೆ ಬೇಕಾಗಿರುವಂತ ಆರಲ್ಲ ಎಂಟು ಕೇಳ್ಬೇಕು. ಮತ್ತೆ ನಮ್ಮಲ್ಲಿರುವಂತಹ ಭಿನ್ನ ಭಿನ್ನಾಭಿಪ್ರಾಯಗಳಿಂದ ಮತ್ತೆ ನಮ್ಮ ಸಂಖ್ಯೆ ಕಡಿಮೆ ಆಗಲಾರದ ರೀತಿಯಲ್ಲಿ ನಾವೆಲ್ಲರೂ ಎಚ್ಚರ ವಹಿಸಿ ಕೆಲಸ ಮಾಡ್ಬೇಕಂತ ಅನ್ನೋದು ಏನ್ ಹೇಳಿದ್ರಲ್ಲ, ನಿಜವಾಗ್ಲೂ ಅದನ್ನು ಪಾಲನೆ ಮಾಡ್ಬೇಕಂತ. ಅದಕ್ಕೆ ಒಬ್ಬರು ಬುದ್ಧಿವಂತರಾಗಲಿ ಅನುಭವಸ್ಥರಾಗಲಿ ಯಾವುದೇ ಹೋರಾಟಕ್ಕೆ ಅವಶ್ಯಕತೆ ಇದೆ ಅನ್ನೋದನ್ನ ನಾವು ಮಾರಪ್ಪಣ್ಣವರ ಮಾತುಗಳಲ್ಲಿ ಬಹಳ ಸ್ಪಷ್ಟವಾಗಿ ತಿಳ್ಕೊಂಡಿವಂತ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ಕೊನೆಯದಾಗಿ ಇದೇನೇ ಇರಲಿ, ಇದನ್ನ ನಾನು ಮಾತಾಡಲೇಬೇಕಾಗಿತ್ತು, ಮಾತಾಡಿದ್ದೀನಿ.
ಯಾರ್ಯಾರಿಗೆ ಮುಟ್ಟಬೇಕಾಗಿತ್ತು ಅದನ್ನ ಮುಟ್ಲಿ ಅಂತ ಅನ್ನೋದನ್ನೇ ನಾನು ಮಾತಾಡ್ತೀನಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸಮಾಜಕ್ಕೆ ಒಳ್ಳೇದಕ್ಕೋಸ್ಕರ ನಾನು ಮಾತಾಡಿ ನಿಷ್ಠುರ ಆಗ್ತದಂದ್ರೆ ಅದು ಮೊದಲೇ ಒಂದು ಬಾಲಸ್ವಾಮಿ ಕೊಡ್ಲಿನೇ ಆಗ್ತೀನಿ. ಅದ್ರ ಬಗ್ಗೆ ಯಾರ್ದು ಎರಡು ಮಾತಿಲ್ಲ. ಇಡೀ ದೇಶ, ಇಡೀ ಜನರು ಎಲ್ಲರೂ ಒಂದು ಕಡೆ ಆಗ್ತಾರೆ, ಬಾಲಸ್ವಾಮಿ ಕೊಡ್ಲಿ ಒಂದೇ ಕಡೆ ಇರ್ತಾರೆ. ಅದು ಸಮಾಜಕ್ಕೋಸ್ಕರ ಏನಾದ್ರು ತೊಂದರೆ ಆದಾಗ ನಾನು ಇರ್ತೀನಿ, ಅದು ನಿಷ್ಠುರ ಘಟನೆ. ಇದು ನಮ್ಮ ಮನೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ನೀವು ಬೆಂಬಲಿಸಿದ್ರೂ ಕಾರ್ಯಕ್ರಮ ಆಗುತ್ತೆ, ರಥ ಹೋಗುತ್ತೆ, ಹೌದಾ? ನೀವು ಸಪೋರ್ಟ್ ಕೊಟ್ಟರು ಇದು ರಾಯಚೂರಿಂದ ಸಿನ್ನೂರು, ಸಿನ್ನೂರಿಂದ ಮಸ್ಕಿ, ಮಸ್ಕಿಂದ ಇದು ಹೋಗೇ ಹೋಗುತ್ತೆ. ಅದ್ರ ಬಗ್ಗೆ ಎರಡಿಲ್ಲ. ಒಟ್ಟು ನಾವಿರುವಂಥದ್ದು ರಾಯಚೂರಿನ ಒಂದು ಹೆಡ್ ಕ್ವಾರ್ಟರ್, ರಾಯಚೂರಿನಲ್ಲಿರುವಂಥ ಒಂದು ಹೋರಾಟದ ನೆಲೆ, ಹೋರಾಟದ ಕಿಚ್ಚು, ಹೋರಾಟದ ಏನು ನೆಲೆ ಇರುವಂತ ಈ ರಾಯಚೂರಲ್ಲಿ ಈ ಹೋರಾಟಕ್ಕೆ ಹೆಚ್ಚಿಗೆ ಬೆಲೆ ಇರೋದ್ರಿಂದ ಆ ಥರದ ಹೋರಾಟಕ್ಕೆ ನೀವೆಲ್ಲರೂ ಸಾಥಿ ಕೊಟ್ರೆ ಅದು ನಮಗೆ ಗೌರವ, ಮಾದಿಗರಿಗೆ ಕೊಡುವಂತ ಗೌರವ ಮತ್ತು ಮಾದಿಗರ ಹೋರಾಟಕ್ಕೆ ಸಿಗುವಂತ ಜಯ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.